ಮೇಷರಾಶಿ. ಮೇಷರಾಶಿಯವರು ಈ ದಿವಸ ಅನಗತ್ಯವಾದಂತಹ ತಿರುಗಾಟವನ್ನು ಮಾಡಬೇಡಿ. ಮತ್ತೆ ನೀರಿನಿಂದ ಆದಷ್ಟು ದೂರ ಇರಿ. ನೀರು ಅಂದ ತಕ್ಷಣ ಯಾವುದೋ ಕೆರೆ, ಬಾವಿ, ನದಿ, ಸಮುದ್ರ ಇತ್ಯಾದಿಗಳು ಅಂತ ಹೇಳಿ ಅರ್ಥ ಮಾಡಿಕೊಳ್ಬೇಕು. ಅಂತಹ ಪರಿಸರಕ್ಕೆ ಹೋದಾಗ ಆದಷ್ಟು ಎಚ್ಚರಿಕೆಯಿಂದ, ಜಾಗ್ರತೆಯಿಂದ ಇರಬೇಕಾದಂಥದ್ದು. ನದಿ ಮತ್ತು ಸಮುದ್ರದ ಹತ್ರ ಹೋಗಲೇಬೇಡಿ ಅಂತಕ್ಕಂಥದ್ದು ಒಂದು ಆದೇಶ. ಕುಟುಂಬದಲ್ಲಿ ಎಲ್ಲರ ಮನಸ್ಥಿತಿ, ಮನೆಯ ವಾತಾವರಣ ಚೆನ್ನಾಗಿರುತ್ತೆ. ನಿಮ್ಮಿಂದ ಅದು ಹಾಳಾಗುವ ಹಾಗಾಗತ್ತೆ. ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಸರಿಯಾದಂತಹ ರೀತಿಯಲ್ಲಿ ನಡ್ಕೊಳ್ಳಿ ಎನ್ನುವಂಥದ್ದು. ವಾಹನ ಸವಾರರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಗೊತ್ತಿಲ್ಲದೆ ತಾವೇ ಮಾಡಿಕೊಂಡಂತಹ ತಪ್ಪಿನಿಂದ ತೊಂದರೆಯಾಗತ್ತೆ. ತಪ್ಪಾಗುವವರೆಗೂ ಕೂಡ, ಅದರಿಂದ ದುಷ್ಫಲ ಬರುವವರೆಗೂ ಕೂಡ ನಿಮ್ಮಿಂದ ತಪ್ಪಾಗಿದೆ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರುವುದೇ ಇಲ್ಲ. ನೀವು ಮಾಡ್ತಾ ಇರುವಂಥದ್ದೇ ಸರಿ ಅನ್ನುವಂತಹ ಭಾವನೆಯಲ್ಲೇ ಇರ್ತೀರಿ. ಅದರಿಂದ ದೊಡ್ಡ ತಪ್ಪಾಗತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಷಭ ರಾಶಿ, ಬೇರೆಯವರ ವಾಹನದಲ್ಲಿ ಪ್ರಯಾಣವನ್ನು ಮಾಡಬೇಡಿ. ತುಂಬ ಅನಿವಾರ್ಯ ಇದೆ ಅನ್ನುವಂಥದ್ದು ನಿಮಗೆ ಕಾರಣ ಆಗಬಹುದು. ಆದರೆ ದೊಡ್ಡ ಮಟ್ಟದ ತೊಂದರೆ ಆದರೆ ಆಗ ಏನು ಮಾಡ್ತೀರಿ? ಅದರಿಂದ ಬೇರೆಯವರ ವಾಹನದಲ್ಲಿ ಪ್ರಯಾಣ ಮಾಡ್ತಕ್ಕಂಥದ್ದು ಅಷ್ಟು ಸೂಕ್ತವಲ್ಲ. ಯಾರದ್ದೋ ಗ್ರಹಚಾರ ಚೆನ್ನಾಗಿಲ್ಲ, ಅದು ನಿಮಗೂ ಕೂಡ ತೊಂದರೆಯನ್ನು ಮಾಡಬಹುದು ಅನ್ನುವಂತಹ ಎಚ್ಚರಿಕೆ ಇರಲಿ. ಅಥವಾ ನಿಮ್ಮ ಗ್ರಹಚಾರ ಚೆನ್ನಾಗಿಲ್ಲದೆ ಇರೋದ್ರಿಂದ ನಿಮ್ಮಿಂದ ಅವರಿಗೂ ತೊಂದರೆಯಾಗಿ ನಿಮಗೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದು ಬೇಡ. ಈ ಎರಡೂ ವಿಧಾನದಲ್ಲಿ, ಎರಡೂ ರೀತಿಯಲ್ಲಿ ನೀವು ಆಲೋಚನೆಯನ್ನು ಮಾಡಿ, ನೀವು ನಿಮ್ಮ ಅನಿವಾರ್ಯತೆಯನ್ನು ಹೊರತಾಗಿ ಅಥವಾ ತುಂಬ ಅಗತ್ಯತೆಯನ್ನು ಹೊರತಾಗಿ ವಾಹನ ಪ್ರಯಾಣ ಮಾಡ್ತಕ್ಕಂಥದ್ದು, ವಾಹನದಲ್ಲಿ ಪ್ರಯಾಣವನ್ನು ಮಾಡ್ತಕ್ಕಂಥದ್ದು ಅಷ್ಟು ಶುಭವಲ್ಲ ಅನ್ನುವಂಥದ್ದು. ಸ್ನೇಹಿತರ ಜೊತೆ ಕಾಲವನ್ನು ಕಳೀತಕ್ಕಂಥದ್ದಿದೆ. ನಿಮ್ಮ ಆಸಕ್ತಿಗೆ ಅನುಗುಣವಾದಂತಹ ಕೆಲಸವನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಸಾಧನೆ ಮಾಡಲಿಕ್ಕೆ ಅನುಕೂಲವಾಗುತ್ತೆ. ಮನೆಯಲ್ಲಿ ನಿಮ್ಮ ಮಾತೇ ಮುಖ್ಯವಾಗಿರುತ್ತೆ. ಹಾಗಿದ್ದಾಗ ಎಷ್ಟು ವಿವೇಚನೆ, ಎಷ್ಟು ಜವಾಬ್ದಾರಿಯಿಂದ ನೀವು ನಡ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದನ್ನು ಗಮನಿಸಿ. ಜೀವನಕ್ಕೆ ಯಾವುದೇ ರೀತಿಯ ತೊಂದರೆಗಳಿರುವುದಿಲ್ಲ ಅಂತಕ್ಕಂತಹ ಮನದಾಳದ ಮಾತು, ಆತ್ಮಸ್ಥೈರ್ಯ, ನೀವು ಆಡ್ತಕ್ಕಂತಹ ಮಾತು, ನಡ್ಕೊಳ್ಳುವಂತಹ ರೀತಿ, ಕೊಡ್ತಕ್ಕಂತಹ ಉದಾಹರಣೆಗಳು ಸಾಕ್ಷಿಯಾಗತ್ತೆ. ಹಿಂದೆ ಏನೋ ಕಷ್ಟವನ್ನು ಅನುಭವಿಸಿರ್ಬೋದು ಅಥವಾ ಅದನ್ನೆಲ್ಲ ದಾಟಿ ಬಂದಿರ್ಬೋದು. ಪ್ರಕೃತ ಈಗ ನೀವಿರತಕ್ಕಂತಹ ಸ್ಥಿತಿ ನಿಮಗೆ ಸಮಾಧಾನವನ್ನು ಕೊಡ್ತಾ ಇದೆ. ದುರ್ಗಾದೇವಿಯ ಪ್ರಾರ್ಥನೆಯನ್ನು ಮಾಡಿ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಶುಭವಾಗಿ.
ಮಿಥುನ ರಾಶಿ, ಹೊಸ ಹೊಸ ಆದಾಯದ ಮೂಲಗಳು ನಿಮಗೆ ಸಿಕ್ಕುವಂತಹದ್ದು, ಉದ್ಯೋಗದಲ್ಲಿ ಅನುಕೂಲವಾಗ್ತಕ್ಕಂಥದ್ದು, ಅಪೇಕ್ಷೆ ಪಟ್ಟಂತಹ ಸ್ಥಳಕ್ಕೆ ನೀವು ಹೋಗಿ ನೆಲೆಸುವಂಥದ್ದು, ಕೆಲಸವನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಮುಂದಿನ ದಿನಮಾನದಲ್ಲಿ ಆಗುವಂತಹ ಸೂಚನೆ. ನಿಮ್ಮ ಕೆಲಸ ಕಾರ್ಯಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಸಹಕಾರ ಸಿಗ್ತಕ್ಕಂಥದ್ದಾಗತ್ತೆ. ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವರ ಬಗ್ಗೆ ವಿಶ್ವಾಸವನ್ನು ಉಳಿಸ್ಕೊಳ್ಳಿ. ಯಾರು ನಿಮ್ಮ ಸಹೋದ್ಯೋಗಿಗಳು ಅಥವಾ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾರೆ ಅಥವಾ ನಿಮ್ಮಿಂದ ಮೇಲಧಿಕಾರಿಗಳು, ಇವರ ಜೊತೆಯಲ್ಲಿ ವಿಶ್ವಾಸವನ್ನು ನೀವು ಉಳಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ತುಂಬ ಇರುತ್ತೆ ಎನ್ನುವಂಥದ್ದನ್ನು ಮರಿಬಾರದು. ಬೇರೆಯವರು ನಿಮ್ಮ ಮೇಲೆ ಹಿಡಿತವನ್ನು ಸಾಧಿಸುವ ಹಾಗೆ ಮಾಡಿಕೊಳ್ಬೇಡಿ, ನೀವು ಕೂಡ ಬೇರೆಯವರ ಮೇಲೆ ಹಿಡಿತವನ್ನು ಸಾಧಿಸಬೇಡಿ. ವಿಶ್ವಾಸದಿಂದ ಕೆಲಸಗಳಾಗಲಿ ಅನ್ನುವಂಥದ್ದು. ಕುಲದೇವತಾ ಪ್ರಾರ್ಥನೆ ಮಾಡಿ, ಶುಭವಾಗಿ. ಕರ್ಕಾಟಕ ರಾಶಿ, ಅತಿಯಾದಂತಹ ದುರಾಸೆಯಿಂದ ನಿಮ್ಮ ಕೆಲಸದಲ್ಲಿ ಹಿನ್ನಡೆಯಾಗುತ್ತೆ. ಆಸೆ ಇರಬೇಕು, ಗಳಿಕೆ ಅನ್ನೋದು ಬೇಕು, ಲಾಭ ಬೇಕು, ಆದರೆ ದುರಾಸೆಯನ್ನು ಇಟ್ಟುಕೊಂಡು ಮಾಡದಂತಹ ಕೆಲಸಗಳು ಹಿನ್ನಡೆಗೆ ಕಾರಣವಾಗುತ್ತೆ. ಬರಬೇಕಾದ್ದು ಕೂಡ ತಪ್ಪಿ ಹೋಗುತ್ತೆ. ಇದು ಎಚ್ಚರಿಕೆಯಲ್ಲಿರಲಿ. ಸಮಯ ವ್ಯರ್ಥವನ್ನು ಮಾಡಿಕೊಳ್ಬೇಡಿ. ಉದ್ಯೋಗದಲ್ಲಿ ಸ್ವಲ್ಪ ಅಡಚಣೆ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಯಾರೋ ನಿಮಗೆ ತೊಂದರೆಯನ್ನು ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಅವರ ಆಡ್ತಕ್ಕಂತಹ ಮಾತು, ಅವರ ನಡೆ, ಅವರು ನಿಮ್ಮ ಎದುರುಗಡೆ ಬರ್ತಕ್ಕಂತಹದ್ದು ನಿಮ್ಮ ಕೆಲಸಕ್ಕೆ ಅಡ್ಡಿಯನ್ನು ಮಾಡುತ್ತೆ. ನಿಮ್ಮ ಕೆಲಸವನ್ನು ಬೇರೆಯವರಿಗೆ ವಹಿಸದಲೇ ನೀವೇ ಮಾಡಿ. ಅದು ಏನು ಬಂದರೂ ಕೂಡ ಅದೆಲ್ಲವನ್ನು ತಡ್ಕೊಳ್ತೀನಿ, ಅದೆಲ್ಲವನ್ನು ನಾನು ಬಗೆಹರಿಸ್ತೀನಿ ಅಂತಕ್ಕಂತಹ ಧೈರ್ಯ ಸ್ಥೈರ್ಯದಲ್ಲಿ ಆ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿ. ಬೇರೆಯವರಿಗೆ ಹಣವನ್ನು ಕೊಡುವಾಗ ಎಚ್ಚರಿಕೆ ಇರಲಿ. ದತ್ತಾತ್ರೇಯನನ್ನು ಪ್ರಾರ್ಥನೆ ಮಾಡಿ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಸಿಂಹರಾಶಿ, ಸಣ್ಣ ಪುಟ್ಟ ತೊಂದರೆಗಳ ನಂತರದಲ್ಲಿ ನಿಮ್ಮ ಕೆಲಸ ಯಶಸ್ಸನ್ನು ಕಾಣುತ್ತೆ. ಆರಂಭದಲ್ಲಿ ಏನೋ ಅಷ್ಟೊಂದು ಸಮಾಧಾನಕರವಾಗಿ ಇಲ್ಲದೆ ಇರತಕ್ಕಂತಹ ವಾತಾವರಣ ಹೋಗ್ತಾ ಹೋಗ್ತಾ ಎಲ್ಲವೂ ಕೂಡ ಸರಿಯಾಗಿ ನಿಮಗೆ ಯಶಸ್ಸು ಸಿಕ್ಕುವಂಥದ್ದಾಗತ್ತೆ. ಮಕ್ಕಳ ಜೊತೆಯಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಅವಕಾಶಗಳಾಗತ್ತೆ. ಜೊತೆಗೆ ಮದುವೆ ವಿಚಾರ ಮನೆಯಲ್ಲಿ ಪ್ರಸ್ತಾಪವಾಗಿ ಎಲ್ಲರೂ ಕೂಡ ಸಂತೋಷದಿಂದ ಸಂಭ್ರಮಿಸ್ತಕ್ಕಂತಹ ವಾತಾವರಣ ಇರುತ್ತೆ. ಹಣಕಾಸಿನ ಲಾಭ, ಕೆಲಸದಲ್ಲಿ ಆಗತಕ್ಕಂತಹ ಜಯ ಮನಸ್ಸಿಗೆ ಸಂತೋಷವನ್ನು ಕೊಡ್ತಕ್ಕಂತಹದ್ದು. ಕುಲದೇವತಾ ಪ್ರಾರ್ಥನೆಯನ್ನು ಮಾಡಿ ಎಲ್ಲವೂ ಕೂಡ ಶುಭವಾಗಲಿ ಅಂತ ಹೇಳಿ ನಿಮ್ಮ ಪ್ರಾರ್ಥನೆ ಇರಲಿ, ತಾಳ್ಮೆ ಇರಲಿ, ಶುಭವಾಗಲಿ. ಕನ್ಯಾ ರಾಶಿ, ಹಳೆಯ ಸ್ನೇಹಿತರ ಭೇಟಿಯಿಂದ ಮುಖ್ಯವಾದಂತಹ ವಿಚಾರಗಳು ಚರ್ಚೆಗೆ ಬರುತ್ತೆ. ಒಂದಷ್ಟಕ್ಕೆ ಮಾಹಿತಿ ಲಭ್ಯವಾಗುತ್ತೆ, ಮತ್ತೊಂದಷ್ಟು ಗೊಂದಲವಾಗಿ ಹಾಗೆ ಉಳ್ಕೊಳ್ತಕ್ಕಂಥದ್ದು ಇದೆ. ವೈವಾಹಿಕ ವಿಚಾರದಲ್ಲಿ ಆಸಕ್ತಿ ಹೊಂದಿರತಕ್ಕಂಥವರಿಗೆ ಉತ್ತಮವಾದಂತಹ ಫಲಿತಾಂಶ, ಮಾರ್ಗದರ್ಶನ, ಯಾವುದೋ ಒಂದು ರೀತಿಯ ದಾರಿ ಆಯಿತು ಅನ್ನುವ ಹಾಗೆ ಅನುಭವ. ರಹಸ್ಯ ಶತ್ರುಗಳ ಬಗ್ಗೆ ಹೆಚ್ಚು ಗಮನ ಇರಲಿ.
ಯಾರು ನಿಮ್ಮ ವಿರೋಧಿಗಳಿದ್ದಾರೆ, ಹಿತಶತ್ರುಗಳಿದ್ದಾರೆ, ಅವರ ಬಗ್ಗೆ ಗಮನ ಇಲ್ಲದೆ ಇದ್ದರೆ ತೊಂದರೆಯನ್ನು ಮಾಡ್ಕೊಳ್ತೀರಿ ಅಂತಕ್ಕಂತಹದ್ದು. ಬರಹಗಾರರಿಗೆ ಈ ದಿನ ತುಂಬ ಚೆನ್ನಾಗಿದೆ ಅಂತಕ್ಕಂಥದ್ದು. ದೂರ ದೂರಿನ ಪ್ರಯಾಣ ನಿಮಗೆ ತೊಂದರೆಯನ್ನು ಮಾಡುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಇದನ್ನೂ ಮೀರಿ ಮುಂದುವರೆದಾಗ ತೊಂದರೆಗೆ ಕಾರಣವಾಗತ್ತೆ. ಶೂಲಿನಿ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ತುಲಾರಾಶಿ, ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಕುಟುಂಬದವರ ಪರಿಪೂರ್ಣವಾದಂತಹ ಸಹಕಾರ ಸಿಕ್ಕುವಂಥದ್ದಾಗತ್ತೆ. ಸರ್ಕಾರಿ ಕೆಲಸಗಳಿಂದ ಮನಸ್ಸಿಗೆ ಸಮಾಧಾನ ಸಿಕ್ಕುವ ಸೂಚನೆಗಳಿದೆ. ಇವತ್ತೇನೋ ಕೆಲಸ ಆಗಿಬಿಡುತ್ತೆ ಎನ್ನುವಂಥದ್ದು ಭ್ರಮೆ. ನಿಮಗೆ ಅನುಕೂಲವಾಗುವಂತಹ ಸೂಚನೆಗಳು ಬರುತ್ತೆ. ಉತ್ತಮ ಕೆಲಸಕ್ಕೋಸ್ಕರವಾಗಿ ಪ್ರಯಾಣವನ್ನು ಮಾಡ್ತೀರಿ. ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷೆಗೂ ಮೀರಿದಂತಹ ಪ್ರಗತಿಯನ್ನು ನೋಡ್ತೀರಿ. ಇದೆಲ್ಲವೂ ಕೂಡ ಬಾಹ್ಯ ಪ್ರಪಂಚದಲ್ಲಿ ಆಗ್ತಕ್ಕಂತಹ ಸಂತೋಷವಾಗತ್ತೆ. ಆಸ್ತಿಯ ವಿವಾದಗಳಿದ್ರೆ ಬಗೆಹರಿತಕ್ಕಂಥದ್ದಾಗತ್ತೆ. ಸುಬ್ರಹ್ಮಣ್ಯ ಸ್ವಾಮಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಆ ಕುಮಾರಸ್ವಾಮಿ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ನೆರವೇರಿಸಲಿ. ಶುಭವಾಗಿ. ವೃಶ್ಚಿಕ ರಾಶಿ, ಸಂಗೀತಾಸಕ್ತರಿಗೆ, ಸಂಗೀತ ಅಭಿಮಾನಿಗಳಿಗೆ ಬಹಳ ಉತ್ತಮವಾದಂತಹ ದಿವಸ. ಹೊಸ ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ, ಕಲಿಯೋದಕ್ಕೆ ತುಂಬ ಉತ್ಸುಕರಾಗಿರ್ತೀರಿ. ಅದಕ್ಕೆ ಅನುಕೂಲವಾದಂತಹ ಪೂರಕವಾದಂತಹ ವಾತಾವರಣ ನಿಮಗೆ ಇರತಕ್ಕಂಥದ್ದು. ನಿಮ್ಮ ಏಕಾಗ್ರತೆಗೆ ಒಂದಷ್ಟು ಅಡ್ಡಿಯಾಗತಕ್ಕಂತಹ ಪ್ರಸಂಗಗಳು ಬರುತ್ತೆ. ನೀವೇನೋ ಗಮನ ಇಟ್ಟು ಆಸಕ್ತಿ ವಹಿಸಿ ತದೇಕ ಚಿತ್ತರಾಗಿ ಯಾವುದೋ ಕೆಲಸ ಮಾಡೋದಕ್ಕೆ ಹೊರಡ್ತೀರಿ. ಆಗ ಅದಕ್ಕೆ ಭಂಗ ಬರ್ತಕ್ಕಂತಹ ಸಾಧ್ಯತೆಗಳಿದೆ. ಅದನ್ನು ದೂರ ಮಾಡಿ ನಿಮ್ಮ ಏಕಾಗ್ರತೆಯನ್ನು ಹಾಗೇ ಕಾಪಾಡ್ಕೊಳ್ತಕ್ಕಂತಹದ್ದು. ಮಾಡಿದಂತಹ ಕೆಲಸ ಸರಿಯಾಗದಲೇ ಮತ್ತೆ ಮಾಡಬೇಕಾದಂತಹ ಪರಿಸ್ಥಿತಿ. ಯಾವಾಗ ಏಕಾಗ್ರತೆ ಇರೋದಿಲ್ಲ ಆವಾಗ ಇಂತಹ ದೋಷಗಳು ಆಗ್ತಕ್ಕಂತಹದ್ದು ಸಹಜ. ತಾಯಿ, ಅಜ್ಜಿ ಅಥವಾ ಮನೆಯಲ್ಲಿ ಮಾತೆಯರ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಬಹುದು, ಅದನ್ನು ಗಮನಿಸ್ಕೊಳ್ಳಿ. ಬಂಧುಗಳ ಆಗಮನದಿಂದ ಮನೆಯಲ್ಲಿ ಏನೋ ಒಂದು ರೀತಿಯ ಮನಸ್ತಾಪಕ್ಕೆ ಕಾರಣವಾಗತ್ತೆ. ಅವರ ಬಂದಾಗ ಜಗಳ ಆಗ್ತಕ್ಕಂಥದ್ದು. ಇಂದಿನ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಚುರುಕುತನಕ್ಕೆ ತಕ್ಕ ಹಾಗೆ ಆಗೋದಿಲ್ಲ, ನಿಮ್ಮ ವೇಗಕ್ಕೆ ನೀವು ನಿರೀಕ್ಷಿಸಿದ ಸಮಯಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು. ಶ್ರೀಕೃಷ್ಣನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಧನುರ್ರಾಶಿ, ನಿರುದ್ಯೋಗಿಗಳಿಗೆ ಏನೋ ಒಂದು ತಾತ್ಕಾಲಿಕವಾದಂತಹ ಕೆಲಸ ಸಿಕ್ಕಬಹುದು ಅನ್ನುವಂತಹ ನಿರೀಕ್ಷೆ ಹೊಸತನವನ್ನು ಹುಟ್ಟಾಕ್ತಕ್ಕಂಥದ್ದಾಗತ್ತೆ. ಬೇರೆಯವರ ಕೆಂಗಣ್ಣಿಗೆ ಗುರಿಯಾಗ್ತಕ್ಕಂಥದ್ದು, ಬೇರೆಯವರ ದೃಷ್ಟಿಗೆ ಒಳಗಾಗ್ತಕ್ಕಂಥದ್ದು, ಬೇರೆಯವರು ಹೊಟ್ಟೆ ಕಿಚ್ಚು ಪಡುವ ಹಾಗೆ ಆಗ್ತಕ್ಕಂಥದ್ದಾಗತ್ತೆ. ಗುರಿ ಮುಟ್ಟುವಂತಕ್ಕಂಥದ್ದು ನಿಮ್ಮ ಮೂಲ ಉದ್ದೇಶವಾಗಿರಬೇಕು. ಯಾವ ಉದ್ದೇಶವನ್ನಿಟ್ಟುಕೊಂಡು ನೀವು ಸಂಕಲ್ಪವನ್ನು ಮಾಡಿದ್ದೀರಿ, ನೀವು ಅದಕ್ಕೆ ಕಟಿಬದ್ಧರಾಗಿದ್ರಿ, ಆ ಕೆಲಸವನ್ನು ಮುಗಿಸಲೇಬೇಕು, ಕೊನೆ ಮುಟ್ಟಿಸ್ಬೇಕು ಅನ್ನುವಂಥದ್ದು ನಿಮಗಿರಬೇಕು. ತುಂಬ ಕೆಲಸದ ಒತ್ತಡಕ್ಕೆ ಸಿಗ ಹಾಕ್ಕೊಳ್ತೀರಿ, ಆದರೂ ಕೂಡ ಇದರ ಒಳ್ಳೆಯ ಫಲ, ಪ್ರತಿಫಲ ನಿಮಗೆ ಸಿಕ್ಕುವಂಥದ್ದಾದ್ರಿಂದ ನೀವು ಯಾವುದೇ ರೀತಿಯ ಕಷ್ಟ ಆದರೂ ಕೂಡ ಅದನ್ನು ಧೈರ್ಯದಿಂದ ಎದುರಿಸ್ತಾ ಕೆಲಸವನ್ನು ಪೂರ್ಣ ಮಾಡಬೇಕಾದಂಥದ್ದು. ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಗಳಲ್ಲೂ ಕೂಡ ಯಶಸ್ಸಿರುವಂತಹ ಸೂಚನೆಗಳು ಹೆಚ್ಚಾಗಿದೆ. ಗೋವಿನ ದರ್ಶನವನ್ನು ಮಾಡಿ, ಗೋಸೇವೆಯನ್ನು ಮಾಡಿ, ಗೋ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಮಕರ ರಾಶಿ, ಷೇರು ಮಾರುಕಟ್ಟೆಯಲ್ಲಿ ವಿಶೇಷವಾದಂತಹ ಲಾಭವನ್ನು ಗಳಿಸಲಿಕ್ಕೆ ಅವಕಾಶ ಇದೆ. ಯಾರು ಯಾರು ಈ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ತೊಡಗಿಸ್ಕೊಂಡಿದ್ದೀರಿ, ಆ ವ್ಯವಹಾರವನ್ನು ಬಹಳ ಮುಖ್ಯವಾಗಿ ಇಟ್ಟುಕೊಂಡಿದ್ದೀರಿ ಅಂಥವರು ಬೆಳಗ್ಗೆ ಹನ್ನೊಂದೂವರೆಯಿಂದ ಒಂದು ಗಂಟೆಯ ಒಳಗಡೆ ನಿಮ್ಮ ವ್ಯವಹಾರವನ್ನು ಮುಗಿಸ್ಕೊಂಡ್ಬಿಡಿ. ಅದು ಸ್ವಲ್ಪ ಲಾಭಕ್ಕೆ, ಮಾನಸಿಕವಾದಂತಹ ನೆಮ್ಮದಿಗೆ, ಧೈರ್ಯಕ್ಕೆ ಕಾರಣವಾಗತ್ತೆ ಅನ್ನುವಂಥದ್ದು. ಅದಕ್ಕೂ ಮುಂಚಿತವಾದಂತಹ ಸಮಯ, ಅದಾದ ನಂತರದ ಸಮಯ ನಿಮಗೆ ನಷ್ಟಕ್ಕೆ ಕಾರಣವಾಗುತ್ತೆ. ಎಚ್ಚರಿಕೆ ಇರಲಿ. ನಿಮಗಿರ್ತಕ್ಕಂತಹ ಧಾರ್ಮಿಕ ಭಾವನೆಯನ್ನು ಹೆಚ್ಚು ಮಾಡಿಕೊಳ್ಳಿ. ಧರ್ಮ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು, ಧರ್ಮದ ವಿರುದ್ಧವಾಗಿ ಯಾರು ಕೆಲಸ ಮಾಡ್ತಾರೆ ಅವರನ್ನು ಆದಷ್ಟು ದೂರೀಕರಿಸ್ತಕ್ಕಂಥದ್ದು, ಅವರಿಂದ ಅಂತರವನ್ನು ಕಾಪಾಡ್ಕೊಳ್ತಕ್ಕಂಥದ್ದು, ಈ ಕೆಲಸಗಳು ನಿಮ್ಮಿಂದ ಆಗಬೇಕಾದಂಥದ್ದು. ನಿಮ್ಮ ಸಂಗಾತಿಗೆ ಆಶ್ಚರ್ಯಕರವಾದಂತಹ ಉಡುಗೆಯನ್ನು ಕೊಟ್ಟು ಅಥವಾ ಉಡುಗೊರೆಯನ್ನು ಕೊಟ್ಟು ನೀವು ಸಂತೋಷಪಡಿಸ್ತಕ್ಕಂತಹ ಸಮಯ ಇರತಕ್ಕಂತಹದ್ದು. ಅವರಿಗೆ ಬೇಕಾದಂತಹ ಯಾವುದೋ ಬಟ್ಟೆ ಕೊಡಿಸ್ಬೋದು, ಇಲ್ಲ ಆಭರಣಗಳನ್ನು ಕೊಡಿಸ್ಬೋದು. ಉಡುಗೆ, ಉಡುಗೊರೆ ಇದನ್ನು ಅರ್ಥ ಮಾಡಿಕೊಳ್ಬೇಕು. ಪತಿಪತ್ನಿಯರ ಮಧ್ಯೆ ಉತ್ತಮವಾದಂತಹ ಬಾಂಧವ್ಯ ಇರತಕ್ಕಂತಹದ್ದು. ನಿಮ್ಮ ಗುರುಗಳನ್ನು ಪ್ರಾರ್ಥನೆ ಮಾಡಿ. ಅನಂತ ಸಂಸಾರ ಸಮುದ್ರ ತಾರಾಂ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ಎಂಬತಕ್ಕಂತಹ ಗುರುಪಾದುಕಾ ಸ್ತೋತ್ರದ ಮೊದಲನೆಯ ಶ್ಲೋಕವನ್ನು ಎಂಟು ಬಾರಿ ಪಠನೆ ಮಾಡಿ ಶುಭವಾಗಿ. ಕುಂಭರಾಶಿ, ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆ ಇರಲಿ. ವಾಹನದಿಂದ ಸಮಸ್ಯೆಗಳಾಗತ್ತೆ. ಆಸ್ತಿ ಖರೀದಿಯ ವಿಚಾರ ಪ್ರಸ್ತಾಪಕ್ಕೆ ಬಂದು ಆ ಚರ್ಚೆ ನಿಮಗೆ ಸಮಾಧಾನವನ್ನು ಕೊಡುತ್ತೆ. ಉದ್ಯೋಗ ಆಕಾಂಕ್ಷಿಗಳಿಗೆ ಕೆಲಸದ ವಿಚಾರದಲ್ಲಿ ಏನೋ ಒಂದಷ್ಟು ಶುಭ ಸುದ್ದಿ ಸಿಕ್ಕಬಹುದು ಅನ್ನುವಂಥದ್ದೇ ನೆಮ್ಮದಿಯನ್ನು ಕೊಡುತ್ತೆ. ಇನ್ನು ಕೆಲಸ ಸಿಕ್ಕಿದ್ರೆ ತುಂಬ ಆನಂದವಾಗ್ತಕ್ಕಂಥದ್ದು. ನಿಮಗಿರ್ತಕ್ಕಂತಹ ಪ್ರತಿಭೆಯನ್ನು ಸಮಾಜ, ಜನ ಗುರುತಿಸ್ತಾರೆ ಅಂತಕ್ಕಂಥದ್ದು ವಿಶೇಷ. ಅನಗತ್ಯವಾದಂತಹ ಕೆಲಸಗಳಿಂದ ದೂರ ಉಳ್ಕೊಂಬಿಡಿ. ಅದು ಯಾವುದೂ ಕೂಡ ನಿಮಗೆ ಶ್ರೇಯಸ್ಸನ್ನು ಕೊಡದೇ ಇರತಕ್ಕಂಥದ್ದು. ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ, ಅವರಲ್ಲಿ ವಿಧೇಯರಾಗಿ ನಡ್ಕೊಳ್ಳಿ, ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ದೊಡ್ಡವರ ಮಾರ್ಗದರ್ಶನದ ಮಾತು, ಅನುಭವದ ಮಾತು ನಿಮಗೆ ದಾರಿದೀಪವಾದೀತು. ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ಪರಸ್ಪರ ಭಿನ್ನಾಭಿಪ್ರಾಯಗಳು ಬರ್ಬೋದು ಗಂಡ ಹೆಂಡತಿಯರ ಮಧ್ಯದಲ್ಲಿ, ತಂದೆ ತಾಯಿ ಮಕ್ಕಳ ಮಧ್ಯದಲ್ಲಿ, ವ್ಯವಹಾರದಲ್ಲಿ ಅಥವಾ ವ್ಯಾಪಾರದಲ್ಲಿ, ಹೊರಗಿನ ಸಮಾಜದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ, ಗುರು ಶಿಷ್ಯರ ಮಧ್ಯದಲ್ಲಿ. ಆದರೆ ಮಾತು ಬಹಳ ಮೃದುವಾಗಿರಲಿ, ವಿನಯವಾಗಿರಲಿ, ವಿಧೇಯರಾಗಿ ವರ್ತಿಸಿ ಅಂತಕ್ಕಂಥದ್ದು. ನೇರವಾಗಿ ಮಾತಾಡಿ ನಿಷ್ಠುರಕ್ಕೆ ಗುರಿಯಾಗ್ತೀರಿ. ಆದ್ದರಿಂದ ಅದು ಅಷ್ಟೊಂದು ಒಳ್ಳೆಯದಲ್ಲ ಅನ್ನುವಂಥದ್ದು. ಯಾರನ್ನೂ ಕೂಡ ಅತಿಯಾಗಿ ನಂಬಿಕೊಂಡು ಮೋಸ ಹೋಗುವಂಥದ್ದು ಬೇಡ. ಸ್ವಲ್ಪ ದುರ್ಬಲವಾದಂತಹ ದಿವಸ, ನಿಮ್ಮ ಶಕ್ತಿ ಸಾಮರ್ಥ್ಯಗಳು ಕಡಿಮೆ ಇರತಕ್ಕಂತಹ ದಿವಸ, ಎಲ್ಲ ವಿಷಯದಲ್ಲೂ ಗಮನಿಸ್ಕೊಳ್ಬೇಕು. ಪ್ರೇಮಿಗಳ ವಿಚಾರದಲ್ಲಿ ನಿರಾಸೆಯಾಗ್ತಕ್ಕಂಥದ್ದಿದೆ. ಯಾವುದನ್ನೂ ಕೂಡ ಅತಿಯಾಗಿ ನಂಬಿ ದುಃಖಕ್ಕೆ ಕಾರಣವನ್ನು ತಂದುಕೊಳ್ಳಬೇಡಿ ಎನ್ನುವಂಥದ್ದು. ಹವಾಮಾನ ಬದಲಾವಣೆಯಿಂದ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರಿಳಿತಗಳಾಗತ್ತೆ, ಅದನ್ನೂ ಕೂಡ ಗಮನಿಸ್ಕೊಳ್ಳಿ. ಸೂರ್ಯನಿಗೆ ಹನ್ನೆರಡು ಬಾರಿ ನಮಸ್ಕಾರವನ್ನು ಮಾಡಿ, ಸೂರ್ಯ ನಮಸ್ಕಾರವನ್ನು ಮಾಡಿ. ಶುಭವಾಗಿ.